ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅನ್ಕೋತೀನಿ. Welcome to my channel Deepa lifestyle blog. ಇವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಬರ್ರಿ, ಇವತ್ತಿನ ದಿನ ಹೆಂಗಿರ್ತೈತಿ ಅಂತ ನೋಡ್ಕೊಂಬರೋನು. ಮುಂಜಾನೆ ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ ಬಂದೆ. ಬಂದು ಡೈರೆಕ್ಟ್ ಅಡುಗೆ ಮನೆಯಿಂದ ಚಾಲು ಮಾಡ್ತೀನಿ ಕೆಲಸ ಎಲ್ಲನೂ. ರಾತ್ರಿನೇ ಬಾಂಡೆ ಎಲ್ಲ ತಿಕ್ಕಿ ಇಟ್ಕೊಂಡಿದ್ವಿ. ಈ ಚಳಿಗಾಲದಾಗ ಮುಂಜಾನೆ ಎದ್ದು ತಿಕ್ಕಕ್ಕೆ ಭಾಳ ಕಷ್ಟ ಆಕ್ಕದ. ಅದಕ್ಕೆ ಮುಂಜಾನೆ ತಿಕ್ಕೊಂಬಿಟ್ರೆ ಏನು ಟೆನ್ಷನ್ ಇರೋದಿಲ್ಲ. ಬಾಂಡೆ ಎಲ್ಲ ಹಚ್ಕೊಂಡು ಇನ್ನು ಕಸ ಎಲ್ಲ ಹುಡ್ಕೋಬೇಕು. ಜಾಸ್ತಿ ಕೆಲಸ ಐತಿ ಇವತ್ತು, ಅದಕ್ಕೆ ಜಲ್ದಿ ಜಲ್ದಿ ಮಾಡ್ತೀನಿ. ಎಲ್ಲ ಬಾಂಡೆ ಎಲ್ಲನೂ ತೊ ಜೋಡಿಸ್ಕೊಂಡೆ. ಜೋಡಿಸ್ಕೊಂಡು ಗ್ಯಾಸ್ ಕಟ್ಟಿನ ಸ್ವಲ್ಪ ನೀರು ಹೊಡೆದು ಎಲ್ಲ ಒರೆಸ್ಕೊಳತ್ತೀನಿ. ಒರೆಸ್ಕೊಂಡು ಇನ್ನು ಅಡುಗೆ ಸ್ಟಾರ್ಟ್ ಮಾಡಬೇಕು. ಪಲ್ಯ ಮಾಡೋಕೆ ಸ್ವಲ್ಪ ಬ್ಯಾಳೆ ನೆನೆ ಇಡಾತೀನಿ, ಚೆನ್ನಾಗಿ ಬ್ಯಾಳೆ, ಮಸೂರು ದಾಲ್ ಅಂತಾರಲ್ಲ ಅದು. ಚೆನ್ನಾಗಿ ಬೇಳೆ ಎಲ್ಲ ನೆನೆ ಇಟ್ಟು ಹಂಗೆ ಚಪಾತಿ ಮಾಡೋ ತನಕ ಬೇಳೆ ನೆನಿತಾವು. ಅದಕ್ಕೆ ನೀರೊಳಗೆ ಸ್ವಲ್ಪ ಅದು ಮುಳುಗೋ ತನಕ ನೀರು ಹಾಕಿ ಅದನ್ನು ನೆನೆಸಿ ಸೈಡಿಗಿಟ್ಟು, ಈಗ ಅದಕ್ಕೆ ಬೇಕಾಗೋ ಉಳ್ಳಾಗಡ್ಡಿ, ಟಮಾಟಿ ಎಲ್ಲನೂ ಕಟ್ ಮಾಡ್ಕೋಬೇಕು. ಪಲ್ಯಕ್ಕಷ್ಟೇ ಅಲ್ಲ, ಮತ್ತು ನಾಷ್ಟಾಕ್ಕೂ ಕಟ್ ಮಾಡಬೇಕಿತ್ತು ಉಳ್ಳಾಗಡ್ಡಿ, ಟೊಮೊಟೊ ಎಲ್ಲನೂ. ಅದಕ್ಕೆ ಜಾಸ್ತಿನೇ ಕಟ್ ಮಾಡ್ಕೊಂಡು ಇಟ್ಕೊಳತ್ತೀನಿ. ಇವತ್ತು ಪೂಜೆ ಮಾಡಬೇಕು, ಅದಕ್ಕೆ ಸ್ವಲ್ಪ ಜಲ್ದಿನೇ ಅಡುಗೆ ಎಲ್ಲ ಮಾಡ್ಕೊಂಡು ಪೂಜೆ ಮಾಡಬೇಕು. ಎಲ್ಲ ಕಟ್ ಮಾಡಿ ಇಟ್ಕೊಂಡು ಎಲ್ಲ ತರಕಾರಿನೂ ಇನ್ನು ಚಪಾತಿ ಮಾಡ್ಕೋಬೇಕು. ಚಪಾತಿ ಹಿಟ್ಟು ಹಿಟ್ಟೆಲ್ಲನೂ ನಾದಿಟ್ಟಿದ್ದೆ. ಹಿಟ್ಟೆಲ್ಲನೂ ಚೆಂದಾಗಿ ಸ್ಮೂತಾಗಿ ಆಗಿತ್ತು. ಈಗ ಪಟ್ ಪಟ್ ಚಪಾತಿನೂ ಮಾಡಿಬಿಡ್ತೀನಿ. ಚಪಾತಿ ಮಾಡಿ ಪಲ್ಯ ಮಾಡಬೇಕು. ಏನಪ್ಪ ಇವಳು ದಿನ ಅದೇ ಅಡುಗೆ ಮಾಡಿದ್ದೆ ಅದನ್ನೇ ತೋರಿಸಿದ್ದೆ ತೋರಿಸ್ತಾಳೆ ಅನ್ಕೋತಿರ್ಬೋದು. ಏನು ಮಾಡೋದು, ನಮ್ಮಂಥ ಎಷ್ಟೋ ಹೆಣ್ಮಕ್ಳ ಜೀವನ ಕಥೆನೇ ಇಷ್ಟೇ. ನೋಡೋರಿಗೆ ನಿಮಗೆ ಇಷ್ಟು ಬೇಜಾರಾಗಬೇಕಾದ್ರೆ ಅನುಭವಿಸೋ ನಮ್ಮಂಥ ಎಷ್ಟೋ ಹೆಣ್ಮಕ್ಳ ಕತೆ ಹೇಳ್ರಿ ಹೆಂಗಿರ್ಬೋದು. ಎಲ್ಲರ ಮನೇಲಿ ಮಾಡೋದೇ ತೋರಿಸ್ತೀವಿ, ಆದರೆ ಒಬ್ಬೊಬ್ಬರ ಮನೆಯೊಳಗೆ ಮಾಡೋ ಒಂದೊಂದು ವಿಧಾನಗಳು ಬೇರೆ ಇರ್ತಾವಷ್ಟೇ. ಅದಕ್ಕೆ ನಮ್ಮ ಮನೇಲಿ ನಾವು ಹೆಂಗೆ ಮಾಡ್ತೀವೋ ಅದನ್ನು ತೋರಿಸ್ತೀವಿ. ನಮಗೂ ಹೊರಗಡೆ ಪ್ರಪಂಚನ ನೋಡಬೇಕು, ನಾವು ಹೊರಗಡೆ ಪ್ರಪಂಚಕ್ಕೆ ಪರಿಚಯ ಆಗಬೇಕು ಅನ್ನೋ ಆಸೆ ಇರ್ತದೆ. ಅದಕ್ಕೋಸ್ಕರ ಈ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಈ ಥರ ನಾವು ಮಾಡೋದನ್ನು ಹಾಕ್ತೀವಿ. ನಮಗೂ ಭಾಳ ಬೇಜಾರಾಗ್ತದಂತ ಸುಮ್ಮನೆ ನಮ್ಮ ಟೈಮ್ ಪಾಸ್ಗೋಸ್ಕರ ಮತ್ತು ನಮ್ಮ ಖುಷಿಗೋಸ್ಕರ.
ಥರ ಮಾಡೋದು. ಪ್ಲೀಸ್ ನಿಮಗೆ ಇಷ್ಟ ಆದರೆ ನಮ್ಮ ವಿಡಿಯೋಗೂ ಸಪೋರ್ಟ್ ಮಾಡಿರಿ. ಈಗ ಚಪಾತಿ ಎಲ್ಲನೂ ಮಾಡಿದೆ. ಚಪಾತಿ ಆದಮೇಲೆ ಈಗ ಪಲ್ಯ ಮಾಡಬೇಕು. ಪಲ್ಯಕ್ಕೆ ಈರುಳ್ಳಿ, ಟಮಾಟೆ ಎಲ್ಲನೂ ಕಟ್ ಮಾಡಿ ಇಟ್ಟಿದ್ನೆಲ್ಲ, ಅವೆಲ್ಲ ತಗೊಂಡು ಈಗ ಒಗ್ಗರಣೆ ಹಾಕಬೇಕು. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಉಳ್ಳಾಗಡ್ಡಿ ಮತ್ತು ಕರಿಬೇವು ಹಾಕಿ ಫ್ರೈ ಮಾಡೋದು. ಫ್ರೈ ಮಾಡಿ ಈ ಟೊಮೊಟೊ ಎಲ್ಲನೂ ಹಾಕಬೇಕು. ಹಾಕಿ ಚಲೋತ್ತಿಗೆ ಮೆತ್ತಗಾಗಂಗೆ ಫ್ರೈ ಮಾಡಬೇಕು. ಇದು ಚಪಾತಿಗೆಲ್ಲನೂ ಭಾಳ ಚಲೋ ಇರ್ತದೆ ಬ್ಯಾಳೆ, ಉದುರು ಬ್ಯಾಳೆ. ಡಬ್ಬಿ ಕಟ್ಟಾಕ ನಾವು ಇದೇ ಥರನೂ ಉದುರು ಬ್ಯಾಳೆ ಮಾಡ್ತೀವಿ ಉತ್ತರ ಕರ್ನಾಟಕ ಒಳಗೆ. ಚಪಾತಿ ಜೊತೆ ಚಲೋ ಆಗ್ತದೆ ಈ ಬ್ಯಾಳೆ. ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಚಲೋತ್ತಿಗೆ ಕೈ ಆಡಿಸ್ಬಿಟ್ರೆ ಸ್ವಲ್ಪ ಮೆತ್ತಗೆ ಟಮಾಟೆ ಎಲ್ಲ ಮೆತ್ತಾದ್ಮೇಲೆ ಖಾರ ಹಾಕತ್ತೀವಿ. ಮಸಾಲೆ ಖಾರ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಈಗ ನೆನೆಸಿಟ್ಟಿರ್ತೀವಲ್ಲ, ಒಂದು ಅರ್ಧ ಗಂಟೆ ನೆನೆಸಿಟ್ಟಿದ್ವಿ ಬ್ಯಾಳೆ, ಅದನ್ನು ಇದಕ್ಕೆ ಹಾಕ್ಕೊಳತ್ತೀನಿ. ಇದು ಹಾಕ್ಕೊಂಡು ಚಲೋತ್ತಿಗೆ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ಇದನ್ನು ಮುಚ್ಚಿಬಿಡೋದು. ಈ ಪಲ್ಯನೂ ರೆಡಿ ಆಗ್ತದೆ. ಒಂದು ಹತ್ತು ನಿಮಿಷ ಕುದಿಸ್ಬಿಟ್ರೆ ಆಯಿತು. ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಬೇಕು. ಜಲ್ದಿನೇ ಕುದ್ದೋಗ್ತದೆ. ಅದಕ್ಕೆ ಒಂದು ಹತ್ತು ನಿಮಿಷ ಮ್ಯಾಗ ಮುಚ್ಚಿಬಿಟ್ಟು ಕುದಿಸ್ಬಿಟ್ರೆ ಆಯಿತು, ಪಲ್ಯನೂ ರೆಡಿ ಆಗ್ತದೆ. ಈಗ ನಾಷ್ಟಕ್ಕೆ ಮಾಡಬೇಕು. ಈಗ ಪಲ್ಯ ರೆಡಿ ಆಯಿತು. ಈಗ ನಾಷ್ಟಾನು ಒಗ್ಗರಣೆ ಹಾಕಿಬಿಡ್ತೀನಿ. ಅವಲಕ್ಕಿ ಮಾಡತ್ತಿದ್ದೆ ಇವತ್ತು. ಅವಲಕ್ಕಿನೂ ಮಾಡಿ ಡಬ್ಬಿ ಕಟ್ಟೋದು. ಈಗ ಒಗ್ಗರಣೆಗೆ ಎಣ್ಣೆ ಹಾಕಿಬಿಟ್ಟು ಸಾಸ್ವೆ, ಜೀರಿಗೆ, ಕರಿಬೇವು ಎಲ್ಲನೂ ಚಟ್ಪಟ್ ಅಂದಮೇಲೆ ಉಳ್ಳಾಗಡ್ಡಿ ಮತ್ತು ಕರಿಬೇವು, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಹಾಕಿ ಫ್ರೈ ಮಾಡೋದು. ಅವಲಕ್ಕಿನೂ ನೆನೆಸಿ ಇಟ್ಕೊಂಡಿದ್ದೆ, ತೊಳೆದು ಇಟ್ಕೊಂಡೀನಿ. ಇದೆಲ್ಲ ಚೆಂದಾಗಿ ಫ್ರೈ ಆದಮೇಲೆ ಸ್ವಲ್ಪ ಅರ್ಶಿಣ ಪುಡಿ ಹಾಕಬೇಕು ಇದಕ್ಕೆ. ಅರ್ಶಿಣ ಪುಡಿ ಹಾಕಿ ಫ್ರೈ ಮಾಡಿ ಅವಲಕ್ಕಿ ಮಾಡಿಟ್ಟರೆ ಚಲೋ ಅನ್ಸಲ್ಲ, ಬಿಸಿ ಬಿಸಿಗೆ ತಿನ್ನಬೇಕು, ಮೆತ್ತಗೆ ಚಲೋ ಆಗ್ತದೆ ಅವಲಕ್ಕಿ. ಈಗೆಲ್ಲ ಫ್ರೈ ಆದಮೇಲೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಈಗ ನೆನೆಸಿಟ್ಟಿರೋ ಅವಲಕ್ಕಿನೂ ಇದಕ್ಕೆ ಹಾಕ್ಕೋಬೇಕು. ಅವಲಕ್ಕಿ ಎಲ್ಲನೂ ಮೆತ್ತಗೆ ನೆನೆಸಿ ಅದನ್ನೆಲ್ಲನೂ ಹಾಕ್ಕೋಬೇಕು. ಹಾಕ್ಕೊಂಡು ಚಲೋ ಹೊತ್ತಿಗೆ ಮಿಕ್ಸ್ ಮಾಡಿಬಿಟ್ರೆ ಅವಲಕ್ಕಿ ರೆಡಿ ಆಗ್ತದೆ. ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಚಲೋ ಹೊತ್ತಿಗೆ ಮಿಕ್ಸ್ ಮಾಡಿ ಇದನ್ನೆಲ್ಲನೂ ಮುಚ್ಚಿಡಬೇಕು.
ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡತ್ತೀನಿ. ಮಿಕ್ಸ್ ಮಾಡಿಬಿಟ್ರೆ ಅವಲಕ್ಕಿ ನಾಷ್ಟನೂ ರೆಡಿ ಆಯಿತು. ನಾಷ್ಟ ಅವಲಕ್ಕಿ ಮತ್ತು ಪಲ್ಯ ಮಾಡಿದ್ಮೇಲೆ ಅದನ್ನು ರೆಡಿ ಆಯಿತು. ಈಗೆಲ್ಲನೂ ರೆಡಿ ಆಯ್ತು ನೋಡಿರಿ. ಈಗ ಜಳಕನೂ ಮಾಡಬೇಕು. ಅಡುಗೆ ಕೆಲಸ ಮುಗೀತು. ಈಗ ಜಳಕ ಮಾಡಿ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಾಕತ್ತೀನಿ. ವಿಶೇಷ ಅಂದರೆ ರವಿವಾರ ಮತ್ತು ಹುಣ್ಣಿಮೆ ದಿನ ಪೂಜೆ ವಿಶೇಷವಾಗಿ ಮಾಡ್ತೀವಿ. ಮೂರ್ತಿ ಎಲ್ಲನೂ ತೊಳೆದು, ಕಂಚಿನ ಮೂರ್ತಿ ಐತಲ್ಲ, ಅದನ್ನು ಸ್ವಲ್ಪ ಪೀತಾಂಬರಿ ಎಲ್ಲ ಹಚ್ಚಿಬಿಟ್ಟು ಚಲೋತ್ತಿಗೆ ತೊಳೆದು ಪೂಜೆ ಮಾಡ್ತೀನಿ. ಪೂಜೆ ಮಾಡಲೇಬೇಕು ಅನ್ನೋದೇನಿಲ್ಲ, ಆದರೆ ನಮ್ಮ ಮನಸ್ಸಿಗೆ ನೆಮ್ಮದಿಗೋಸ್ಕರ, ಖುಷಿಗೋಸ್ಕರ ಪೂಜೆ ಮಾಡೋದು. ಪೂಜೆ ಮಾಡಿದ್ರೆ ನಮಗೂ ಒಂಥರ ಶಾಂತವಾಗಿರ್ತದೆ, ನೆಮ್ಮದಿ ಅನ್ನಿಸ್ತದೆ. ಅದಕ್ಕೆ ಭಗವಾನ್ ಬುದ್ಧರ ಪೂಜೆ ಮಾಡಿ ಪ್ರೇಯರ್ ಮಾಡಿಬಿಟ್ರೆ ನಮ್ಮ ಮನಸ್ಸಿಗೂ ಶಾಂತ, ದಿನ ಪೂರ್ತಿ ಶಾಂತ ಇರ್ತದೆ. ಅದಕ್ಕೆ ಈಗೆಲ್ಲ ಕಂಚಿನ ಮೂರ್ತಿ ಎಲ್ಲ ತೊಳೆದು ಹೂವು ಹಾಕಿಬಿಟ್ಟು, ಮನೆ ಬಳಿ ಆಗಿರೋ ಹೂವು ಇದು ದಾಸಾಳ ಹೂವು, ಅದನ್ನೆಲ್ಲ ಹಾಕಿ ಪೂಜೆ ಮಾಡಿದೆ. ಈಗ ಬುದ್ಧರಿಗೆ ಪ್ರಿಯವಾದ ಪಾಯಸ ಮಾಡತ್ತೀನಿ, ಶಾವಿಗೆ ಪಾಯಸ. ಅವರಿಗೆ ಬುದ್ಧರಿಗೆ ಪ್ರಿಯವಾದದಂದರೆ ಶಾವಿಗೆ ಪಾಯಸ, ಅದಕ್ಕೋಸ್ಕರ ಮಾಡತ್ತೀನಿ. ಈಗ ಸ್ವಲ್ಪ ತುಪ್ಪ ಹಾಕಿ ಅದಕ್ಕೆ ಮನುಕ ಸ್ವಲ್ಪ ಹುರ್ಕೊಂಡು ತಕ್ಕೋಬೇಕು. ಮನುಕ ಹುರಿದಾದ್ಮೇಲೆ ತೆಗೆದು ಅದೇ ಪಾತ್ರೆ ಒಳಗೆ ಇದು ಹಾಕೊಳತ್ತೀನಿ, ಶಾವ್ಗಿನ ಹಾಕ್ಕೊಂಡು ಹುರ್ಕೋಬೇಕು. ಜಲ್ದಿನೇ ಹೊತ್ತು ಬಿಡ್ತಾವೆ ಮನುಕ, ಅದಕ್ಕೆ ಸ್ವಲ್ಪ ಫ್ರೈ ಆದಮೇಲೆ ತೆಗೆದು ಈಗ ಶಾವ್ಗಿನೂ ಕೆಂಪಿಗೆ ಆಗಂಗೆ ಹುರ್ಕೋತೀನಿ. ಹುರ್ಕೊಂಡು ಈಗ ಪಾಯಸ ಮಾಡೋದು. ಸ್ವಲ್ಪ ದೇವ್ರಿಗೆ ಎಷ್ಟು ಬೇಕೋ ಅಷ್ಟೇ ಮಾಡತ್ತೀನಿ, ಜಾಸ್ತಿ ಇಲ್ಲ. ಇದು ಚಲೋತ್ತಿಗೆ ಫ್ರೈ ಆಗಬೇಕು, ಕೆಂಪಿಗೆ ಶಾವ್ಗೆ ಎಲ್ಲ ಹುರಿಬೇಕು. ಹುರಿದಾದ್ಮೇಲೆ ಸ್ವಲ್ಪ ನೀರು ಹಾಕಿ ಈ ಶಾವ್ಗಿನ ಕುದಿಸ್ಕೊಳತ್ತೀನಿ. ಇದು ನೀರೊಳಗೆ ಶಾವ್ಗೆ ಎಲ್ಲ ಕುದ್ಮೇಲೆ ಈಗ ಹಾಲು ಹಾಕ್ಕೊಳತ್ತೀನಿ. ಕಾಯಿಸಿರೋ ಹಾಲು ಈ ಶಾವ್ಗೆ ಒಳಗೆ ಹಾಕ್ಕೊಂಡು ಸ್ವಲ್ಪ ಕುದಿಬೇಕು. ಸಕ್ಕರೆ ಒಂದು ಸ್ವಲ್ಪ ಸಕ್ಕರೆ ಹಾಕಿ ಇದನ್ನು ಕುದಿಸ್ಬಿಟ್ರೆ ಶಾವ್ಗೆ ಪಾಯಸ ರೆಡಿ ಆಗ್ತದೆ. ಈಗ ಹುರಿದಿಟ್ಕೊಂಡಿರೋ ಮನಕನು ಇದ್ರ ಮೇಲೆ ಹಾಕ್ಕೊಳತ್ತೀನಿ. ಇದು ಹಾಕ್ಕೊಂಡು ಎರಡು ನಿಮಿಷ ಕುದಿಸ್ಬಿಟ್ರೆ ಶಾವ್ಗೆ ಪಾಯಸ ರೆಡಿ ಆಯಿತು. ಈ ಪಾಯಸನ ಬುದ್ಧರ ಮುಂದಿಟ್ಟು ಪೂಜೆ ಮಾಡಬೇಕು. ಈಗ ಅವ್ರಿಗೆ ಬುದ್ಧರಿಗೆ ಪ್ರಿಯವಾದ ನೈವೇದ್ಯ ಅಂದ್ರೆ ಪಾಯಸನೇ. ಈಗ ಪಾಯಸನೂ ಮೂರ್ತಿ ಮುಂದೆ ಇಡಾತೀನಿ. ಇಷ್ಟು ಒಂದು ಊದಿನ ಕಡ್ಡಿ ಎಲ್ಲ ಹಚ್ಚಿ ಈಗ ಪ್ರೇಯರ್ ಮಾಡಬೇಕು. ನಾವು ರವಿವಾರ ಮತ್ತು ಹುಣ್ಣಿಮೆ ದಿನ ಈ ರೀತಿ ಎಲ್ಲ ಕ್ಲೀನ್ ಮಾಡಿ ಮೂರ್ತಿ ಎಲ್ಲ ತೊಳೆದು ಒಂದು ಇಪ್ಪತ್ತು ನಿಮಿಷ ಪ್ರೇಯರ್ ಮಾಡ್ತೀವಿ. ಬುದ್ಧರ ಪೂಜೆ ಎಲ್ಲ ಮಾಡಿ ಒಂದು ಇಪ್ಪತ್ತು ನಿಮಿಷ ಪ್ರೇಯರ್ ಮಾಡಿಬಿಟ್ರೆ ಮನಸ್ಸಿಗೂ ನೆಮ್ಮದಿಯಾಗಿರ್ತದೆ, ನಾವು ಶಾಂತವಾಗಿರ್ತೀವಿ ಮತ್ತು ಯಾವುದೇ ಕೆಟ್ಟ ಯೋಚನೆಗಳು ನಮ್ಮ ತಲೆಗೆ ಬರೋದಿಲ್ಲ. ಅದಕ್ಕೋಸ್ಕರ ಒಂದು ಇಪ್ಪತ್ತು ನಿಮಿಷ ಪ್ರೇಯರ್ ಮಾಡಿದೆ. ಇದರಲ್ಲಿ ತ್ರಿಸರಣ, ಬುದ್ಧ ವಂದನ, ಈ ಥರ ಬುದ್ಧ ವಂದನ, ಧಮ್ಮ ವಂದನ ಒಂದು ಬುಕ್ಕನೇ ಐತಿ. ಒಂದು ಇಪ್ಪತ್ತು ನಿಮಿಷ ಆಕ್ಕದೆ ಎಲ್ಲ ಪ್ರೇಯರ್ ಮಾಡೋಕೆ. ಅದನ್ನೆಲ್ಲ ಪ್ರೇಯರ್ ಮಾಡಿಬಿಟ್ಟು ಎಲ್ಲ ಮಾಡಿ ಪೂಜೆ ಎಲ್ಲನೂ ಮುಗೀತು. ಇಷ್ಟಿತ್ತು. ಇನ್ನು ಊಟ ಮಾಡಬೇಕು ನಾನು. ಎಲ್ಲ ಪ್ರೇಯರ್ ಮಾಡಿ ಆಯಿತು. ಹೀಗಿತ್ತು ಇವತ್ತಿನ ನಮ್ಮ ಬೆಳಿಗ್ಗೆ. ನಿಮಗೆಲ್ಲ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ಕಮೆಂಟ್ ಮಾಡಿರಿ. ಭಗವಾನ್ ಬುದ್ಧರು ಎಲ್ಲ ಜೀವಿಗಳಿಗೂ ಮತ್ತು ಪ್ರತಿಯೊಬ್ಬರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಎಲ್ಲರನ್ನೂ ಒಳ್ಳೇದು ಮಾಡಲಿ. Thank you.